ಕಾಂಗ್ರೆಸ್ಸಿನ ನಾಸಿರ್ ಹುಸೇನ್ ಅವರು ರಾಜ್ಯಸಭೆಗೆ ಗೆದ್ದಂತ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ಅವರ ಬೆಂಬಲಿಗರು ಅವರನ್ನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕೂಗ್ತಾರೆ. ಏನ್ ತಿಳ್ಕೊಂಡಿದ್ದಾರೆ ಇವರು? ನನ್ ಕೇಳಿ ಬಹಳ ನೋವಾಯ್ತು, ಆಕ್ರೋಶಭರಿತನಾಗಿದ್ದೇನೆ ಇವತ್ತು. ನಾವೆಲ್ಲ ತಲೆ ತಗ್ಗಿಸುವಂತ ಒಂದು ಸ್ಥಿತಿ. ನಮ್ಮ karnataka ರಾಜ್ಯದ ಶಕ್ತಿ ಸ್ಥಳವಾದಂತಹ ವಿಧಾನಸೌಧದಲ್ಲಿ ಈ ರೀತಿ ದೇಶವಿದ್ರೋಹಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವ್ರು ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗಿದೆ. ಯಾವನವನು ಅವನು ಹಿಡಿದು ಕೊಡಬೇಕಾಗಿದೆ. ಒಬ್ಬ ಅಲ್ಲ, ತುಂಬಾ ಧ್ವನಿಗಳು ಅಲ್ಲಿ ಕೇಳ್ತಾ ಇದೆ ಜಿಂದಾಬಾದ್ ಅನ್ನುವಂತ ಘೋಷಣೆಗಳು. ಈ ರೀತಿ ಆದ್ರೆ ದೇಶ ಎಲ್ಲಿಗೆ ಹೋಗ್ತದೆ? ಇತ್ತೀಚೆಗೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡಿ ಹಿಂದೂ ಮುಸ್ಲಿಮರನ್ನು ಒಟ್ಟಾಗ್ಲಿಕ್ಕೆ ಬಿಡದೇನೆ ಧರ್ಮದ ಆಧಾರದ ಮೇಲೆ ಸೌಲಭ್ಯಗಳನ್ನು ಕೊಡ್ತೀವಿ, ನೀವು ಹಾಗೇ ಇರಿ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ. ಇದರ ಪರಿಣಾಮ ಇವತ್ತು karnataka ದಲ್ಲಿ ನಾವು ಈ ಸ್ಥಿತಿಯನ್ನ ಎದುರಿಸ್ತಾ ಇದ್ದೇವೆ. ಬಹಳ ಬಹಳ ನೋವಾಗಿದೆ, ಬಹಳ ನೋವಾಗಿದೆ. ಈ ದೇಶವನ್ನ ಪ್ರೀತಿಸಕ್ಕಂಥವ್ರು, ನಾನು ಯಾವುದೋ ಒಂದು ಪಕ್ಷ ಅಂತ ಹೇಳಿ ಹೇಳ್ತಾ ಇಲ್ಲ, ಈ ದೇಶವನ್ನ ಪ್ರೀತಿಸ್ತಕ್ಕಂಥವ್ರು ಎಲ್ರಿಗೂ ಕೂಡ, ಯಾವುದೇ ಪಕ್ಷದವರಿಗೂ ಕೂಡ ಅತ್ಯಂತ ನೋವಾಗಿದೆ. ಈ ಪರಿಸ್ಥಿತಿ ಖಂಡಿತವಾಗೂ ಬರಬಾರದು. ದೇಶವನ್ನ ಒಡೆಯುವಂತಹ ಈ ಶಕ್ತಿಗಳಿಗೆ ಬೆಂಬಲ ಕೊಟ್ಟಿದ್ದೆ ಕಾಂಗ್ರೆಸ್. ಇತ್ತೀಚಿನ ದಿವಸದಲ್ಲಿ ತನ್ನ ಓಟಿನ ಆಸೆಗಾಗಿ ಈ ರೀತಿ ತುಷ್ಟೀಕರಣ ಮಾಡ್ತಾ ಮಾಡ್ತಾ ಮುಸ್ಲಿಮರಲ್ಲಿರುವಂತಹ ಅನೇಕ ಯುವಕರು ಈ ರೀತಿ ದೇಶದ್ರೋಹಿಗಳಾಗ್ಲಿಕ್ಕೆ ಹೇಸೋದಿಲ್ಲ. ಅದರಿಂದ ಈ ರೀತಿಯ ಘೋಷಣೆಗಳನ್ನ ನಾವು ಕಿವಿಯಾರೆ ಕೇಳಬೇಕಾದಂತಹ ಒಂದು ಸಂದರ್ಭ ಬಂದಿದೆ. ನಾನು ಅದನ್ನ ಖಂಡಿಸ್ತೇನೆ. ತಕ್ಷಣ ದೇಶದ್ರೋಹದ ಆಪಾದನೆ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು ನಾಸೀರ್ ಹುಸೇನ್ ಅವರನ್ನು ಕೂಡ ವಿಚಾರಣೆಗೆ ಗುರಿಪಡಿಸಬೇಕು. ಅವ್ರನ್ನ ಹೇಗೆ ವಿಧಾನಸೌಧದ ಒಳಗಡೆ ಕರ್ಕೊಂಡು ಬಂದ್ರು, ಅವ್ರು ಯಾರಿದ್ದಾರೆ, ಅವ್ರ ಹಿನ್ನೆಲೆ ಏನು, ಇದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಏನು ಪಾಕಿಸ್ತಾನ ಚುನಾವಣೆಯೋ ಹಿಂದೂಸ್ತಾನ ಚುನಾವಣೆ ಇದು?